ವಾಪಸ್ ಪ್ರೇಮ್ ವಿಚಾರ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾದ್ರೆ ಅವ್ರು ಏನೋ ಆವೇಶದಲ್ಲಿ ಹೇಳ್ತಾ ಇದ್ರು ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಹಕ್ಕದ್ರು ತರ್ತಾ ಇದ್ದ ಕತೆ ಹೇಳ್ಬೇಕಾದ್ರೆ ನಮಗ್ ಕತೆ ಕೇಳಬೇಕು ಬೈ ಉಳಕ್ ಕೇಳ್ಬೇಕೋ ಗೊತ್ತಾಗಲ್ಲ ಆ್ಯಂಡ್ ಸಮಟೈಮ್ಸ್ ನನಗೆ ಬೈತಾ ಇದಾರೆ ಅನ್ಸ್ಬಿಡ್ತಾ ಇತ್ತು ಬುದ್ಧಿವಾ ಮುಟ್ಟು ಅದು ಹೇಳ್ಬೇಕಾದ್ರೆ ಅವ್ರಿಗೆ ಕರೆದು ಒಂದ್ಸತಿ ಕತೆ ತನಕ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ಒಂಥರ ಶೋಮನ್ ಅಂತ ಇದೆಯಲ್ಲ ಸೋ ಕತೆ ಬಿಲ್ಡ್ ಅಪ್ ಜಾಸ್ತಿ ಒಂದ್ ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಟಿಂಗ್ ಹೋಗ್ತಾರೆ ಅದೆಲ್ಲೋ ಓಡಾಡ್ತಾ ಸಡನ್ ಆಗಿ ಅವ್ರದ್ದೇನೋ ಲೈನ್ ಮಿಸ್ ಆಗುತ್ತೆ ಅದೆಲ್ಲ ಪಾತ್ರ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಟಿಂಗ್ ಒಂದು ಹೋಗ್ತಾರೆ ಕಂಟಿನ್ಯೂ ಮಾಡೋದಕ್ಕೂ ಸ್ಟ್ರೈಟ್ ಹೋಗೋದು ಹೋಗೋದ್ ಈಗ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ಏನ್ ರೀಲು ಬಂತು ನನ್ನ ಗುರುಗಳು ಪ್ರೇಮ್ நோடி செல வர சோ குரு பிரேமர் இத்தீங்க நாளே செமிஃபைனல் ஏனால வந்து அதுக்கு இவ்வளோ இன்ஸ்பேஷன் நமது ஏன் இரல்ல பட் கமிங் ரவி